ಅದು ಸಂಜೆ ಸಮಯ. ಆ ಕಂಪನಿಯ ಸಿಬ್ಬಂದಿ ಟೀ ಕುಡಿಯೋಕೆ ಅಂತ ಹೊರಟಿದ್ರು. ಹಿಂದೆ ತಿರುಗಿ ನೋಡಿದ್ರೆ ಆಕಾಶದೆತ್ತರಕ್ಕೆ ಹೊಗೆ ಚಾಚಿಕೊಂಡಿತ್ತು. ಕ್ಷಣ ಮಾತ್ರದಲ್ಲಿ ಎಲ್ಲವೂ ಸುಟ್ಟು ಭಸ್ಮವಾಗಿತ್ತು. ಬೆಂಕಿಯ ರೌದ್ರ ನರ್ತನ, ಮುಗಿಲೆತ್ತರಕ್ಕೆ ಚಾಚಿರೋ ಹೊಗೆ, ರಣರಣ ಬೆಂಕಿಗೆ ನೆರೆದಿರೋ ಜನ ನಲುಗಿ ಹೋಗಿದ್ರೆ, ಮತ್ತೊಂದ್ ಕಡೆ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಲು ಹರಸಾಹಸ ನಡೆಸಿದೆ. ವೇರ್ ಹೌಸ್ಗೆ ಬೆಂಕಿ, ನಾಲ್ಕು ಗೋದಾಮುಗಳು ಭಸ್ಮ. ಬಟ್ಟೆ, ಲೆದರ್ ಸೇರಿದಂತೆ ಕೆಮಿಕಲ್ ವಸ್ತು ಧಗಧಗ. Bommasandra ಕೈಗಾರಿಕಾ ಪ್ರದೇಶದಲ್ಲಿರುವ ವೇರ್ ಹೌಸ್ಗೆ ಬೆಂಕಿ ಬಿದ್ದಿದ್ದು, ನಾಲ್ಕು ಕಂಪನಿಗಳಿಗೆ ಸೇರಿದ ಗೋದಾಮುಗಳು ಸುಟ್ಟು ಭಸ್ಮವಾಗಿವೆ. ಬಟ್ಟೆ, ಲೆದರ್ ಸೇರಿದಂತೆ ಕೆಮಿಕಲ್ ವಸ್ತುಗಳು ದಾಸ್ತಾನು ಸಂಪೂರ್ಣವಾಗಿ ಸುಟ್ಟು ಹೋಗಿವೆ.
Bengaluru ಹೊರವಲಯದಲ್ಲಿರುವಂತಹ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳ ಗೋಡೌನ್ನಲ್ಲಿ ಬೆಂಕಿ ಅನಾಹುತ ಸಂಭವಿಸಿರುವಂತದ್ದು. ಸದ್ಯಕ್ಕೆ ನಾನು ಸ್ಥಳದಲ್ಲಿದ್ದೀನಿ. Bengaluru ಹೊರವಲಯದಲ್ಲಿ ಆ Bommasandra ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದಂತಹ ಈ ಒಂದು ನಾಲ್ಕು ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳ ಗೋದಾಮು, ಅಂದ್ರೆ ಬಟ್ಟೆ ಮತ್ತು ಇನ್ನಿತರ ಕೆಮಿಕಲ್ಸ್ ಮತ್ತು ಇನ್ನಿತರ ವಸ್ತುಗಳನ್ನು ಇಟ್ಟಿದ್ದಂತಹ ಗೋಡೌನ್ ಏನಿತ್ತು, ಈ ಒಂದು ನಾಲ್ಕು ಫ್ಯಾಕ್ಟರಿಗಳಿಗೆ ಸೇರಿದಂತಹ ಗೋಡೌನು ಒಂದೇ ಪ್ರದೇಶದಲ್ಲಿ ಇತ್ತು. ಈ ಒಂದು ಪ್ರದೇಶದಲ್ಲಿ ಸುಮಾರು ಮೂರುವರೆ ನಾಲ್ಕು ಗಂಟೆಗೆ ಬೆಂಕಿ ಕಾಣಿಸಿಕೊಂಡು ಬೆಂಕಿಯ ಜ್ವಾಲೆಗೆ ಇಡೀ ಒಂದು ಗೋಡೌನ್ಗಳ ನಾಲ್ಕು ಗೋಡೌನ್ಗಳು ಸಹ ಬೆಂಕಿಗೆ ಆಹುತಿಯಾಗಿರುವಂತದ್ದು.
ಸಂಜೆ ಈ ಘಟನೆ ನಡೆದಿದ್ದು, ಏಳು ಅಗ್ನಿಶಾಮಕ ಠಾಣೆ ಸಿಬ್ಬಂದಿಯಿಂದ ಬೆಂಕಿ ನಂದಿಸಲಾಗಿದೆ. ಇನ್ನು ಅವಘಡದಲ್ಲಿ ಈವರೆಗೂ ಯಾವುದೇ ಪ್ರಾಣಹಾನಿ ಬಗ್ಗೆ ವರದಿಯಾಗಿಲ್ಲ.
ಸೊ ಆವಾಗ ನಮ್ಮ ನಿಯರೆಸ್ಟ್ ಫೈರ್ ಸ್ಟೇಷನ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಇಮಿಡಿಯೇಟ್ ಆಗಿ ನಮ್ಮ ಬಂದು ನೋಡಿದಾಗ ಫೈರ್ ಕ್ಯಾಚ್ ಆಗಿತ್ತು ಮತ್ತೆ ಹತ್ಕೊಂಡು ಉರಿತಾ ಇತ್ತು. ಸೊ ಆವಾಗ ನಮ್ಮ ಕಂಟ್ರೋಲರ್ ಇಮಿಡಿಯೇಟ್ ಆಗಿ ನಮ್ಮ ಇಲ್ಲಿ ಸ್ಪಾಟಿಗೆ ಬಂದು ಹೇಳಿದ ತಕ್ಷಣ ಇನ್ನು ನಿಯರ್ ಬೈ ಸ್ಟೇಷನ್ ಆನೇಕಲ್ಲು ಮತ್ತೆ ಬೇರೆ ಬೇರೆ ಸ್ಥಳಗಳಿಂದ high ground, Jayanagar fire station, so ಸುಮಾರು ಕಡೆಯಿಂದ ಒಂದು ಏಳು ಗಾಡಿಗಳನ್ನ ಟರ್ನ್ಔಟ್ ಮಾಡ್ತಾರೆ. ಸೊ ಎಲ್ಲ ಮಾಡಿದ ನಂತರ ಈಗ ಫೈರು ಕಂಟ್ರೋಲಿಗೆ ಬಂದಿದೆ.
ಶೋರೂಮ್ಗೆ ಬೆಂಕಿ, ಸುಟ್ಟು ಭಸ್ಮವಾದ್ವು ಅರವತ್ತಕ್ಕೂ ಹೆಚ್ಚು ಬೈಕ್. ಇತ್ತ Mahadevapura ದ ಬಿ ನಾರಾಯಣಪುರದಲ್ಲೂ ಹೊಸ ವರ್ಷದ ಮೊದಲ ದಿನವೇ ಭಾರೀ ಅಗ್ನಿ ಅನಾಹುತ ಸಂಭವಿಸಿದೆ. ಐಟಿಪಿಎಲ್ ರಸ್ತೆ ಯಮಹಾ ಶೋರೂಮ್ನಲ್ಲಿ ನಿನ್ನೆ ರಾತ್ರಿ ಎಂಟಕ್ಕೆ ಬೆಂಕಿ ಕಾಣಿಸಿಕೊಂಡಿದೆ. ಮೇಲ್ನೋಟಕ್ಕೆ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಘಟನೆ ನಡೆದಿರೋ ಅನುಮಾನ ಮೂಡಿದೆ. ಇನ್ನು ಈ ಘಟನೆಯಿಂದ ಯಮಹಾ ಶೋರೂಮ್ ಸಂಪೂರ್ಣ ಸುಟ್ಟು ಹೋಗಿದ್ದು, ಶೋರೂಮ್ನ ಒಳಗೆ ಮಾರಾಟಕ್ಕೆಂದು ಇರಿಸಲಾಗಿದ್ದ ಸುಮಾರು ಅರವತ್ತಕ್ಕೂ ಹೆಚ್ಚು ಬೈಕ್ಗಳು ಬೆಂಕಿಗೆ ಆಹುತಿಯಾಗಿವೆ.
ಮೇಲಕ್ಕೆ ಹೋಗ್ಬಿಟ್ಟು ಪೈಪೆಲ್ಲ ತಗೊಬಂದ್ವಿ. ಪೈಪ್ ತಗೊಂಡ್ರು ಆದಷ್ಟು ನಾ ಇನ್ನೊಬ್ಬ ಹುಡುಗ ನಾನು ಪ್ರಯತ್ನ ಮಾಡಿದ್ವಿ, ಆಗಲಿಲ್ಲ. ಆಮೇಲೆ ಫೈರ್ ಇಂಜಿನ್ ಸ್ಟೇಷನ್ಗೆ ಫೋನ್ ಮಾಡಿಬಿಟ್ಟು ಅವರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಅಷ್ಟೊತ್ತಿಗೆ ಅಂಟ್ಕೊಂಬಿಡ್ತು ಸರ್. ಪಾಪ ಅವ್ರ ಸೆಕ್ಯೂರಿಟಿನೂ ಊಟ ತರೋಕ್ಕೆ ಅಂತ ಆಗ್ತಾನೆ ಹೋಗವ್ರೆ, ಅಲ್ಲಿ ಹೋಗಿ ಬರೋಷ್ಟೊತ್ತಿಗೆ ಈ ಥರ ಆಗಿತ್ತು. ನಮ್ಮ ಅಣ್ಣವರು ಅವರು ಬಂದಿದ್ದರು, ಆಗಲಿಲ್ಲ ನಮ್ಮ ಕೈಯಲ್ಲಿ.
ಬೆಂಕಿಯ ಕೆನ್ನಾಲಿಗೆ ಪಕ್ಕದಲ್ಲೇ ಇದ್ದ ಮತ್ತೊಂದು ಟ್ರಯಂಪ್ ಎಂಬ ಐಷಾರಾಮಿ ಬೈಕ್ ಶೋರೂಮ್ಗೆ ವ್ಯಾಪಿಸೋದ್ರಲ್ಲಿತ್ತು. ಆದರೆ ಸ್ಥಳೀಯರ ಸಮಯ ಪ್ರಜ್ಞೆ ಮತ್ತು ಸ್ಥಳಕ್ಕೆ ಬಂದ ಅಗ್ನಿಶಾಮಕ ಸಿಬ್ಬಂದಿಯಿಂದ ದೊಡ್ಡ ಅನಾಹುತವೇ ತಪ್ಪಿದೆ. ಆನೇಕಲ್ನಿಂದ ರಾಮು ಜತೆ ಜಗದೀಶ್, ಟಿವಿ ನೈನ್, Bengaluru.